ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Jai karnataka ravi. ಎಲ್ರಿಗೂ ನಾನು ಶುಭಾಶಯ ಹೇಳಲೇ ಇಲ್ಲ. ಯಾವ್ದ್ರ ಶುಭಾಶಯ ಹೇಳಿ? ಹೊಸ ವರ್ಷದ್ದು, ಅಂದರೆ ಕ್ಯಾಲೆಂಡ್ರ್ ವರ್ಷದ್ದು ನಾನು ಶುಭಾಶಯ ಯಾರಿಗೂ ಹೇಳಲಿಲ್ಲ. ಇವಾಗ ಹೇಳ್ತಾ ಇದ್ದೀನಿ. ಎಲ್ರಿಗೂ ಹೊಸ ವರ್ಷ ಅಂದರೆ ಕ್ಯಾಲೆಂಡ್ರ್ ವರ್ಷದ ಶುಭಾಶಯಗಳನ್ನ ಹೇಳ್ತಾ, ನಾವು ಹೋದ ವಾರ ಮಿಸ್ ಆಗಿಬಿಟ್ಟು ನಮ್ಮ ಮೇಡಮ್ ಅವ್ರು ಕನ್ಫ್ಯೂಸ್ ಮಾಡಿ ಏಕಾದಶಿ ಅವತ್ತು ಅಂದ್ಕೊಂಡು ಹೋಗಿದ್ವಿ. ಬಟ್ ಅವತ್ತಿರಲಿಲ್ಲ. ಇವತ್ತು ಕನ್ಫರ್ಮೇಷನ್ ತೊಗೊಂಡು 3-4 ಸಲ. ಯಾಕೆಂದರೆ ಇವಾಗ ಡಿಜಿಟಲ್ ಇಂಡಿಯಾ ಅಲ್ವಾ, 2 ದಿನದ ಮುಂಚೆನೇ ಗೊತ್ತಾಗ್ಬಿಡುತ್ತೆ ಅಪ್ಡೇಟು, ಇವತ್ತು ಏಕಾದಶಿ ಇದೆ ಅಂದ್ಬಿಟ್ಟು. ಏಕಾದಶಿ ಇದೆ ಅಂತ ನಮ್ಗೆ ಇವತ್ತು ಕನ್ಫರ್ಮ್ ಆಯಿತು. ಅದಕ್ಕೋಸ್ಕರ ಇವತ್ತು ನಮ್ಮ ಮುದ್ದಿನಪಾಳ್ಯ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಇದೆ. ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತದು. ತುಂಬ ಬೆಳವಣಿಗೆ ಅದು. ನಾನು ತುಂಬ ಚಿಕ್ಕದಾಗಿಂದನೂ ನೋಡಿದ್ದೀನಿ. ಇದು ತುಂಬ ದೊಡ್ಡದಾಗಿದೆ ಇವಾಗ. ತುಂಬ ಅದ್ಧೂರಿಯಾಗಿ ಮಾಡ್ತಾರೆ ಪ್ರತಿ ವರ್ಷವೂ. ಈ ವರ್ಷವೂ ಅದೇ ಥರನೇ ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ ಅವರು. ಅದಕ್ಕೇ ಅಲ್ಲಿಗೆ ಹೋಗ್ತಾಯಿದ್ದೀವಿ. ಲಾಸ್ಟ್ ಟೈಮ್ ಆಗೋದು ಬೇಡ ಅಂತ ತುಂಬ ಕನ್ಫರ್ಮೇಷನ್ ತೊಗೊಂಡು ಹೋಗ್ತಾಯಿದ್ದೀವಿ. ಆದರೂ ಮುಂಚೆ ಜನ ಹಬ್ಬ ಗಿಬ್ಬ ಅಂದರೆ ರೋಡೆಲ್ಲ ನೀರು ಹಾಕಿ, ರಾತ್ರಿನೇ ಕಸ ಹೊಡೆದು, ನೆಲ ತಾರಿಸಿ, ರಂಗೋಲಿ ಬಿಟ್ಟು ಎಷ್ಟು ಚೆನ್ನಾಗಿ ಮಾಡ್ತಿದ್ರು. ಬಟ್ ಆಗ್ತಾ ಬರ್ತಾ ಬರ್ತಾ ನಮ್ಮ ಜನಗಳು ಸೋಂಬೇರಿಗಳಾಗ್ಬಿಟ್ಟವ್ರೆ. ಸೋಂಬೇರಿನೇ ಅನ್ನೋದಕ್ಕಿಂತ ಊರು ಸುತ್ತ ಜಾಸ್ತಿ ಆಗ್ಬಿಟ್ಟೈತೆ. ಈಗೇನು ಬಸ್ ಫ್ರೀ ಬಿಟ್ಬಿಟ್ಟವ್ರೆ, ರೌಂಡ್ ಹೊಡಿತಾನೆ ಇರ್ತಾರೆ. ಸಿಕ್ಕಿದ್ರು ರಜೆ ಸಿಗಲಿ ಅಂತ ಕಾಯ್ತಾ ಇರ್ತಾರೆ, ಇಲ್ಲ ಯಾವ್ದಾರ ಒಂದು ಹಬ್ಬ ಹರಿದಿನ ಬರಲಿ ಅಂತಲೇ ಕಾಯ್ತಾ ಇರ್ತಾರೆ. ಇವಾಗ ಬಸ್ ಸ್ಟ್ಯಾಂಡ್ಗಳು ತುಂಬಿದಷ್ಟು ದೇವಸ್ಥಾನಗಳು ತುಂಬ್ತಾ ಇಲ್ಲ, ಕಡಿಮೆ ಆಗ್ಬಿಟ್ಟೈತೆ. ಜನಗಳು ಭಕ್ತಿ ಕಮ್ಮಿ ಆಗಿದೆಯೋ ಅಥವಾ ಏನು ಕಮ್ಮಿ ಆಗಿದೆಯೋ ಗೊತ್ತಿಲ್ಲ. ಬರ್ತಾ ಬರ್ತಾ ಎಲ್ಲ ಕಮ್ಮಿ ಆಗ್ತಾಯಿದೆ. ಆದರೂ ನೋಡಿ ರಶ್ ಇಲ್ಲ. ಹೋದ ವರ್ಷ ತುಂಬ ರಶ್ ಇತ್ತು. ಅವತ್ತು ರಜಾ ಇತ್ತೇನೋ ಗೊತ್ತಿಲ್ಲ, ಬಟ್ ತುಂಬ ರಶ್ ಇತ್ತು. ಇವತ್ತೇನಂತ ರಶ್ ಇಲ್ಲ, ನೋಡೋಣ. ನೋಡಿ, ಇದೇ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ, ಹಳೇ ದೇವಸ್ಥಾನ ಇದು. ನಾನು ತುಂಬ ವರ್ಷದಿಂದನೂ ಬರ್ತಾಯಿದ್ದೀನಿ. ಬಟ್ ತುಂಬ ಬರ್ತಾ ಬರ್ತಾ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾಯಿದ್ದಾರೆ. ಏನು ಇಂಪ್ರೂವ್ಮೆಂಟ್ ಮಾಡ್ತಾಯಿದ್ದಾರೆ ಅಂತ ನೀವು ಒಳಗಡೆ ನೋಡಿದ್ರೆ ಗೊತ್ತಾಗತ್ತೆ. ಚೆನ್ನಾಗೆಲ್ಲ ಸ್ವಲ್ಪ ದೇವ್ರಿಗೆ ಬಂದಿದ್ದ ದುಡ್ಡನ್ನ ವೇಸ್ಟ್ ಮಾಡ್ದೇ ಸ್ವಲ್ಪ ಇಂಪ್ರೂವ್ ಮಾಡ್ತಾಯಿದ್ದಾರೆ ಇದನ್ನು. ಆಮೇಲೆ ಮದುವೆಗಳು ಮಾಡ್ತಾರೆ ಇಲ್ಲಿ, ಶೂಟಿಂಗ್ಗಳು ಮಾಡ್ತಾರೆ, ಎಷ್ಟೋ ಮೂವಿಗಳು ಶೂಟಿಂಗ್ ನಡೆಯುತ್ತೆ ಇಲ್ಲಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು. ಒಂಥರ ಸೈಲೆಂಟ್ ಏರಿಯಾ ಅಲ್ವಾ, ಸೈಲೆಂಟಾಗಿರುತ್ತೆ. ಜನಗಳಾದರೆ ತುಂಬ ಇದೆ, ಸಿಕ್ಕಾಪಟ್ಟೆ ಕ್ಯೂ ಇದೆ. ನಾವು ಅಲ್ಲಿ ಹೋಗ್ತಾ ಇದ್ದೀವಿ. ಸ್ಪೆಷಲ್ ದರ್ಶನಕ್ಕೆ ಹೋಗೋ ಅಷ್ಟು ಏನು ಟೈಮ್ ಇಲ್ಲ ಅಂತೇನಿಲ್ಲ, ತುಂಬ ಟೈಮ್ ಇತ್ತು ನಮ್ಮ ಹತ್ರ. ನನ್ನ ಮಗ ನೋಡಿ ಏರೋಪ್ಲೇನ್ ಮಾಡ್ಕೊಂಡು ಕೂತವನೆ.
ಏನು ಮನೆ ಅದು?
ರಾಕೆಟಾ ಏರೋಪ್ಲೇನಾ?
ಜೋರಾಗಿ ಹೇಳಿ, ಏನದು ಮತ್ತೆ?
ಹಿಂಗೆ.
ಓ, ನಮಸ್ಕಾರ ನಮಸ್ಕಾರ.
ಹಾಂ, ಇರಲಿ ಇರಲಿ ಇರಲಿ, ಭಕ್ತಾದಿಗಳು ಇರಲಿ ಇರಲಿ. ಶ್ರೀಕೃಷ್ಣ ನೀ ಬೇಗನೆ ಬಾರೋ ಬಾರೋ.
ನನ್ನ ಕೈಲಾಯ್ತಾ ಇಲ್ಲ.
ಏಯ್, ಯಾಕ ಬೆಳಗ್ಗೆ ಮೂಡ್ ಔಟ್ ಮಾಡ್ತೀಯ? ಹೋಗ ಮುಂದಕ್ಕೆ.
ನಮ್ಮ ಗಾಡ್ ಕೃಷ್ಣ ನನ್ನ ಸಾಂಗ್ ಕೇಳ್ಬಿಟ್ಟು ಮಕ್ ಹೋಗಿದ್ರು. ಸರಿ, ಹಾಗೆ ಹೋಗ್ತಾ ಮುಂದಕ್ಕೆ ನೋಡಿ ಒಳಗಡೆ ಹೇಗೆ ಹೇಳಿದ್ನಲ್ಲ ನಾನು ನಿಮಗೆ, ಒಳಗಡೆ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮುಂಚೆ ಹೆಂಗಿತ್ತು, ಇವಾಗ ಹೆಂಗಿತ್ತು, ಮುಂಚೆ ಹೋಗಿರೋರು ಗೊತ್ತಿರುತ್ತೆ ದೇವಸ್ಥಾನ ಹೇಗಿತ್ತು ಅಂತ. ನೋಡಿ ಎಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. LED ಸ್ಕ್ರೀನಲ್ಲಿ ಹಾಕಿದ್ದಾರೆ, ಮೇಲ್ಗಡೆ ನಿಮಗೆ ಹಂಚ್ಕೊಳ್ ಜೋಡಿಸಿದ್ದಾರೆ ನೋಡಿ, ಎಷ್ಟು ಸೂಪರಾಗಿ ಅಂದರೆ ಸೂಪರಾಗಿ ಮಾಡಿದ್ದಾರೆ ದೇವಸ್ಥಾನನ. ನೋಡಿ, ಅದಕ್ಕೆ ಹೇಳೋದು ಒಂದು ಟ್ರಸ್ಟ್ ಅಂತೀವಲ್ಲ, ಟ್ರಸ್ಟೇ ಆಗಲಿ, ಒಂದು ಸಂಘ, ಒಂದು ಊರಿನ ಜವಾಬ್ದಾರಿಯುತ ವ್ಯಕ್ತಿಗಳು ಸೇರಿ ಒಂದು ದೇವಸ್ಥಾನ ಅವ್ರ ಕೈ ಕೊಟ್ಟರೆ ಯಾವ ಥರ ನಡೆಸ್ತಾರೆ ಅನ್ನೋದು ಇದೊಂದೇ ಸಾಕ್ಷಿ. ಈ ನಮ್ಮ ಗೌರ್ಮೆಂಟು ಅಂಡರಲ್ಲಿರುವಂಥ ದೇವಸ್ಥಾನಗಳು ಯಾವ ಥರ ಇದೆ, ಈ ದೇವಸ್ಥಾನ ಹೇಗಿದೆ, ಈ ಥರದ್ದು ತುಂಬ ಇದ್ದಾವೆ ಸಂಘಟನೆಗಳು. ಅಂದರೆ ಸಂಘ ಇಟ್ಕೊಂಡು ಒಂದು ರಿಜಿಸ್ಟರ್ ಮಾಡಿಕೊಂಡು ಮಾಡ್ತಾರಲ್ಲ, ಆ ದೇವಸ್ಥಾನಗಳು ತುಂಬ ಅಂದರೆ ತುಂಬ ಅಭಿವೃದ್ಧಿ ಆಗ್ತವೆ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಯುಷು ಆರೋಗ್ಯ ಕೊಟ್ಟು ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ನಾನು ದೇವರಲ್ಲಿ ಬೇಡ್ಕೊತೀನಿ, ಕಾಪಾಡು ತಂದೆ ಅಂತ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ತಾ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವ್ರಿಗೂ ಶೇರ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಾನು ಏನೋ ಮಾಡಲಿಕ್ಕಾಗ ಸಾಧ್ಯ. ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ವೀಡಿಯೋ ಮಾಡಬೇಕು, ನಿಮಗೆ ನನ್ನ ವಿಚಾರಗಳನ್ನ ತಿಳಿಸ್ಬೇಕು, ನನಗೆ ಗೊತ್ತಿರೋ ವಿಚಾರಗಳನ್ನ ತಿಳಿಸ್ಬೇಕು. ಸರ್ವೀಸ್ದೇ ಆಗಲಿ, ದೇವಸ್ಥಾನದ್ದು ಅಥವಾ ಹೊರಗಡೆ ಯಾವ್ದಾರ ಟ್ರಿಪ್ಪದು ಏನೇ ಇದ್ದರೂ ನಿಮಗೆ ನಾನು ಅಪ್ಡೇಟ್ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವ್ರಿಗೂ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ನಿಮ್ಮ ಫೇಸ್ಬುಕ್ಕಲ್ಲಿ ಅಥವಾ ವಾಟ್ಸಪ್ಪಲ್ಲಿ ಶೇರ್ ಮಾಡಿ. ಏನೇನೋ ರೀಲ್ಸ್ ಶೇರ್ ಮಾಡ್ತೀರಾ, ನಮ್ಮದು ಮಾಡಿದ್ರೆ ನಿಮ್ಮ ಕಡೆಯಿಂದ ಯಾರೋ ಒಂದಿಬ್ಬರು ಗೊತ್ತಿರೋರು ನಮಗೆ ಒಂದು ಸಬ್ಸ್ಕ್ರೈಬ್ ಆಗ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ. ಇವತ್ತು ಸ್ವರ್ಗದ ಬಾಗಿಲು ಓಪನ್ ಆಗುತ್ತೆ ಅಂತ ಹೇಳ್ತಾರೆ ನೋಡಿ. ದೇವರು ಹಾಗೆ ನೋಡ್ಬಿಡಿ, ದೇವ್ರು ಕಾಣಿಸುತ್ತೆ ಅಲ್ಲಿ, ಕನ್ನಡಿಲಿ ನೋಡಿ ದೇವ್ರು ಕಾಣುತ್ತೆ. ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಇಷ್ಟೊತ್ತು ತಾಳ್ಮೆಯಿಂದ ಈ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದ. ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮನ್ನು ಫಾಲೋ ಮಾಡಿ. ಫೇಸ್ಬುಕ್ಕು, ವಾಟ್ಸಪ್ಪು, ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ. ಅಲ್ಲೂ ಕೂಡ ನಿಮ್ಮ ಸಪೋರ್ಟು ಇರಬೇಕು ನಮಗೆ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದ.